ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಪ್ಲೀಸ್ ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮರಿಬೇಡಿ ಪ್ಲೀಸ್. ಚಿನ್ನು ಮರಿ, ನೋಡು ಬಂಗಾರ, ನಾವು ಒಳಗೆ ಹೋಗೋಣವಾ? ಡಡ್ಡ ನಿಂಗೆ ಕತೆ ಹೇಳುತ್ತೆ, ನೀನು ತಾಚಿ ಮಾಡ್ತೀಯ ಅಲ್ವಾ ಎಂದ ಕೂಡಲೇ ಅವಳ ಅಳು ಇನ್ನೂ ಹೆಚ್ಚಾಗಿತ್ತು. ನೋಡುತ್ತಿದ್ದವಳಿಗೆ ಇನ್ನೂ ತಡೆಯಲಾಗಲಿಲ್ಲ. ಬೆಂಕಿ ಬಿತ್ತು ದೊರೆಯ ಪೊಗರಿಗೆ. ಪಾಪ ನಮ್ಮ ಗೊಂಬೆ ಅಷ್ಟೊತ್ತಿಂದ ಅಳ್ತಾವಳೆ, ನಾನು ಇಲ್ಲೇ ಗರುಡಗಂಬದ ಥರ ನಿಂತಿದ್ದೀನಿ, ಒಂದು ಸಲ ಹೇಳೋಕ್ಕಾಗಲ್ವಾ ನನ್ನ ಹತ್ರ ಬಂದು ನನ್ನ ಮಗಳು ನಿನ್ನ ಹೆಸರು ಹೇಳ್ತಾವಳೆ, ಒಂದ್ಸಲ ಬಾ ಇಲ್ಲಿ ಅಂತವ? ಊಹ್ಞೂ ಹೇಳುತ್ತಾ ದೊರೆ, ಬ್ಯಾಡದೇ ಇರೋವಾಗ ಬ್ಯಾಡದೇ ಇರೋದನ್ನೆಲ್ಲ ಹೇಳ್ತಾರೆ ನಕ್ ನನ್ನ ಹತ್ರ ಬಂದು, ಬೇಕಾದಾಗ ಮಾತ್ರ ಬಾಯಿ ಬಿಡಲ್ಲ ಪುಣ್ಯಾತ್ಮ ಎಂದು ಗೊಣಗುತ್ತಾ ಅವನತ್ತ ಧಾವಿಸಿದ್ದಳು ಹುಡುಗಿ. ಬಾರೋ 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 ಬಂಗಾರ ಎನ್ನುತ್ತಾ ಅವನ ಮುಂದೆ ನಿಂತು ಅವನ ಅನುಮತಿಯನ್ನು ಕೇಳುವ ಕಷ್ಟವನ್ನೂ ತೆಗೆದುಕೊಳ್ಳದೆ ಅವನ ಕೈಯಿಂದ ನಾಟ್ಯ ಪುಟ್ಟಿಯನ್ನು ತನ್ನ ಕೈಗೆ ತೆಗೆದುಕೊಂಡಿದ್ದಳು ಕುಂಕುಮ. ಅವಳ ಕೃತ್ಯವನ್ನೇ ಕಣ್ಣರಳಿಸಿ ನೋಡುತ್ತಾ ಬಾಕಿಯಾಗಿಬಿಟ್ಟಿದ್ದ ಆಯುಷ್ ಆಚಾರ್ಯ, ಭಲೇ ಹುಡುಗಿ, ಇವಳ ಧೈರ್ಯವನ್ನು ಮೆಚ್ಚಬೇಕಾದ್ದೇ ಎಂದುಕೊಂಡು ಅವರಿಬ್ಬರನ್ನು ದಿಟ್ಟಿಸುತ್ತಾ ನಿಂತ. ಅವಳ ಕೈಗೆ ಹೋಗುತ್ತಿದ್ದ ಹಾಗೆ ತನ್ನ ರಾಗವನ್ನು ನಿಲ್ಲಿಸಿಬಿಟ್ಟಿತ್ತು ಮಗು. ಗೊಂಬೆ, ಆಕೋ ಬಂಗಾರ ನೀನು ಅತ್ತಿದ್ದು, ನೋಡು ನೀನು ತಾಚಿ ಮಾಡಬೇಕಲ್ವಾ ಈಗ, ನೋಡು ಕತ್ತಲೆ ಆಗಿದೆ, ತಾಚಿ ಮಾಡದೇ ಇದ್ದರೆ ಮಾಮಿ ಕೋಪ ಮಾಡ್ಕೋತಾನೆ ಗೊತ್ತಾ ಬಂಗಾರ ನಿಂಗೆ, ಆಮೇಲೆ ಮಾಮಿ ನಿನ್ನ ಹತ್ರ ನಾಳೆನೇ ಡಾಕ್ಟರ್ನ ಕಳಿಸ್ಬಿಡ್ತಾನೆ ನಿಂಗೆ ಚುಚ್ಚಿ ಮಾಡೋಕೆ, ನಿಂಗೆ ಚುಚ್ಚಿ ಬೇಕಾ ಎಂದಿದ್ದಳು ಕುಂಕುಮ. ಅವಳ ಮುಖವನ್ನೇ ನೋಡುತ್ತಾ ಅವಳ ಮಾತನ್ನು ಗಮನವಿಟ್ಟು ಕೇಳುತ್ತಿದ್ದ ನಾಟ್ಯ ಬೇಡ ಎಂಬಂತೆ ತಲೆ ಆಡಿಸಿದ್ದಳು. ನನ್ನ ಗೊಂಬೆ ಗುಡ್ ಗರ್ಲ್, ಈಗ ತಾಚಿ ಮಾಡ್ತಾಳೆ ಎನ್ನುತ್ತಾ ಅವಳ ತಲೆಯನ್ನು ತನ್ನ ಹೆಗಲ ಮೇಲೆ ಹಾಕಿಕೊಂಡು ಅತ್ತಿಂದಿತ್ತ ಓಡಾಡುತ್ತಾ ಮಗುವಿನ ತಲೆ ತಟ್ಟುತ್ತಾ ಸಣ್ಣಗೆ ಹಾಡು ಗುನುಗುಣಿಸಿದ್ದಳು ಕುಂಕುಮ, ಲಾಲಿ ಹಾಡುವಂತೆ. ಅವರನ್ನೇ ನೋಡುತ್ತಾ ಬಾಕಿಯಾಗಿಬಿಟ್ಟಿದ್ದ ಆಯುಷ್ ಆಚಾರ್ಯನಿಗೆ ಅದ್ಯಾಕೋ ಕಣ್ಣು ತುಂಬಿ ಬಂದಿತ್ತು. ಈ ದೃಶ್ಯ ಅವನಿಗೆ ಯಾರದೋ ನೆನಪನ್ನ ತೀವ್ರವಾಗಿ ತರಿಸಿಬಿಟ್ಟಿತ್ತು. ಥಟ್ಟನೆ ಅವರಿಗೆ ಬೆನ್ನು ಹಾಕಿ ಕಣ್ಣೀರು ತೊಡೆದುಕೊಂಡಿದ್ದ. ನೋಡು ಬಂಗಾರ ಬಂಗಾರದ ಗೊಂಬೆ, ಈಗ ನಾನು ನಿನ್ನ ನಿನ್ನ ಡಡ್ಡಾಗೆ ಹೇಳ್ದಂಗೆ ನಿನ್ನ ಎತ್ಕೊಂಬಿಟ್ನಲ್ಲ, ಇನ್ಮುಂದೆ ಇದೆ ಕಣೋ ನನಗೆ ಮಾರಿ ಹಬ್ಬ. ನಿನ್ನ ಡಡ್ಡ ನಮ್ಮ ದೊರೆ ನನ್ನ ಗ್ರಾಚಾರ ಬುಡಿಸ್ದೇ ಇದ್ದರೆ ಕೇಳು. దేవుಡಾ, ನನಗಾದರೂ ತಲೆ ನೆಟ್ಗಿರಬಾರ್ದಾ ಆಗ? ಈ ದೊರೆ ಹತ್ರ ಒಂದ್ಸಲ ಕೇಳಬೇಕಾಗಿತ್ತಲ್ವ ನಾನು? ಯಾಕೆ ಯಾಕೆ ಕೇಳಬೇಕು? ಓ ಕತೆ, ನೀನು ಅಷ್ಟು ಹೊತ್ತಿಂದ ಅಕ್ಕ ಅಕ್ಕ ಅಂತ ಅಳ್ತಿದ್ರೂವೆ ಒಂದ್ಸಲ ನನ್ನ ಹತ್ರ ಬಂದು ಕೇಳಿದ್ಯಾ ಆಸಾಮಿ? ಹ್ಞೂ ಹ್ಞೂ, ಪೊಗರು ಪೊಗರು ನಿನ್ನ ಡಡ್ಡಾಗೆ ಕಣಿ ಗೊಂಬೆ, ದೊಡ್ಡ ಲೋಕ ಸೃಷ್ಟಿ ಮಾಡೋರಲ್ಲ ಅದಕ್ಕೆಯ.
ಅದಕ್ಕೆ ಮತ್ತೆ ನಾನು ಆರಾಮ್ ಆರಾಮಿನ ಆಸಾಮಿನ ಕ್ಯಾರೆ ಅನ್ನದೆ ನಿನ್ನ ಹತ್ರ ನಿನ್ನ ಅವರ ಕೈಯಿಂದ ಕಿತ್ಕೊಂಡಿದ್ದು. ಈಗ ಪುಕ ಪುಕ ಅಂತಾದೆ ಕಣೆ ಗೊಂಬೆ ಎದೆಯಲ್ಲಿ. ನಾಟ್ಯ ತನ್ನ ಹೆಗಲ ಮೇಲೆಯೇ ನಿದ್ದೆ ಮಾಡಿದ್ದು ಅರಿವಾಗಿ ಅವಳ ಹತ್ತಿರ ಮಾತನಾಡುತ್ತಿರುವಂತೆಯೇ ಸಣ್ಣಗೆ ಪಿಸುಗುಟ್ಟುತ್ತಾ ತನ್ನ ಮನಸ್ಸಿನ ಭಯವನ್ನ ಹೊರಹಾಕುತ್ತಿದ್ದಳು ಕುಂಕುಮ. ಅವಳಿಗೆ ಒಂದು ನಿಮಿಷವೂ ಕೂಡ ಸುಮ್ಮನಿರಲು ಆಗುತ್ತಿರಲಿಲ್ಲವಲ್ಲ. ಒಬ್ಬಳೇ ಆದರೂ ಸರಿ ಏನಾದರೂ ಗೊಣಗುತ್ತಲೇ ಇರುತ್ತಿದ್ದಳು ಹುಡುಗಿ. ಅವಳ ಒಂಟಿ ಬದುಕಿನ ಸಂಗಾತಿ ಮಾತು. ಮಂದಾರ ಅವಳಿಗೆ ಸಿಗುವವರೆಗೂ ಕೂಡ ಒಂಟಿಯಾಗಿಯೇ ಅವಳು ಇದ್ದವಳು. ಓ ಗೊಂಬೆ ನಿದ್ದೆ ಮಾಡಿದ್ಲು ಅನ್ನಿಸ್ತದೆ, ಈಗೇನು ಮಾಡೋದು, ಕರೀಲಾ ಇದರ ಡಡ್ಡಾನ ಎಂದುಕೊಂಡು ಅವನತ್ತ ನೋಡಿದ್ದಳು ಕುಂಕುಮ. ತನ್ನ ಪ್ಯಾಂಟ್ನ ಎರಡೂ ಜೇಬಿನಲ್ಲಿ ಕೈಗಳನ್ನು ಎಳೆದು ಬಿಟ್ ಇಳಿಬಿಟ್ಟು ಇವರಿಗೆ ಬೆನ್ನು ಹಾಕಿ ನಿಂತಿದ್ದ ಆಯುಷ್ ಆಚಾರ್ಯ. ಭವ್ಯವಾದ ಆಕೃತಿಯವನದು, ಎಂಥವರೂ ಮನಸೋಲುವಂತಹ ಅಂಗಸೌಷ್ಠವ. ಇವಳು ಒಂದು ಕ್ಷಣ ಮೆಚ್ಚಿದ್ದಳು ಅವನ ಸದೃಢವಾದ ಮೈಮಾಟವನ್ನು. ಆದರೆ ಅವನನ್ನು ಯಾವತ್ತೂ ಸರಿಯಾಗಿ ಗಮನಿಸಿರಲಿಲ್ಲ ಅವಳು. ಅದಕ್ಕೆ ಕಾರಣ ಅವಳ ಬಗೆಗಿನ ಅವನ ವರ್ತನೆ. ಏನು ಮಾಡಬೇಕೆಂದು ತಿಳಿಯುತ್ತಿಲ್ಲ. ಅವನು ಇವಳ ಕಡೆಗೆ ತಿರುಗುತ್ತಿಲ್ಲ. ಅನಿವಾರ್ಯವಾಗಿ ಅವನನ್ನು ಕೂಗಿದ್ದಳು ಕುಂಕುಮ. ಹಿಂಗೆಯ ಮಗುನ ಎಷ್ಟೊತ್ತು ಅಂತವ ಎತ್ಕೊಂಡಿರಕ್ಕಾದದ್ದು, ಕೈ ನೋವು ಬತ್ತಾದೆ, ಏನಾದರೂ ಆಗಲಿ ಉಗಿದ್ರೆ ಉಗಿಸ್ಕತೀನಿ ಬಿಡು, ಇವರು ನನಗೆ ಉಗಿಯೋದೇನು ಹೊಸದಾ ನನಗೆ, ಅಭ್ಯಾಸನೇ ಆಗೋಗದೆ ನನಗೆ, ಕೂಗೇ ಬಿಡ್ತೀನಿ ಇರು ಎಂದುಕೊಂಡವಳೇ ಸರ್ ಸರ್ ಎಂದು ಕರೆದಿದ್ದಳು ಅವನನ್ನು ನಿಧಾನವಾಗಿ. ಜೋರಾಗಿ ಕರೆದರೆ ಮಗು ಎದ್ದು ಬಿಟ್ಟರೆ ಎಂದು. ಯಾವುದೋ ವೇದನೆಯಲ್ಲಿ, ನೋವಿನಲ್ಲಿ, ನೆನಪಿನಲ್ಲಿ ಮೈಮರೆತಿದ್ದವನು ಈಗ ಎಚ್ಚೆತ್ತು ಅವಳತ್ತ ತಿರುಗಿದ್ದ ಆಯುಷ್ ಆಚಾರ್ಯ. ಕಣ್ಣು ಸಂಕುಚಿಸಿ ಏನು ಎಂಬಂತೆ ಅವಳ ಮುಖವನ್ನೇ ನೋಡಿದ್ದ. ಅವನ ನೋಟದ ಅರ್ಥ ತಿಳಿದು, ಅದು ಸರ್, ನಿಮ್ಮ ಮಗಳು ಮಲಗಿದಾಳೆ, ಕರ್ಕೊಂಡೋಗಿ ಮಲಗಿಸೋದಾ? ಮೆತ್ತ ಮತ್ತದೇ ಮೆತ್ತಗಿನ ಧ್ವನಿಯಲ್ಲಿ ಕೇಳಲೋ ಬೇಡವೋ ಎಂಬ ಸಂಕೋಚದಲ್ಲೇ ಕೇಳಿದ್ದಳು ಕುಂಕುಮ. ಓ ಎಂದು ತಲೆ ಬಗ್ಗಿಸಿ ಒಂದು ಕೈಯಿಂದ ಹುಬ್ಬು ತೀಡಿಕೊಂಡವನು ಅವಳತ್ತ ಬಂದಿದ್ದ. ಕಮ್ ವಿತ್ ಮೀ ಎಂದು ರೂಮಿನೊಳಗೆ ನಡೆದಿದ್ದ ಆಯುಷ್. ಆಶ್ಚರ್ಯದಿಂದ ಬಾಯಿ ತೆರೆದು ಕಂಗಳನ್ನರಳಿಸಿ ಅಲ್ಲಿಯೇ ನಿಂತು ಬಿಟ್ಟಿದ್ದಳು ಹುಡುಗಿ. ಅವನು ಹೋದ ದಾರಿಯನ್ನೇ ದಿಗ್ಭ್ರಾಂತಿಯಿಂದ ನೋಡುತ್ತಾ, ನಾನೇನಾರ ಕನಸು ಕಾಣ್ತಾ ಇದ್ದೀನಾ? ಅದರಲ್ಲೇ ಏನೇನೋ ಕೇಳಿಸ್ತಾ ಹೆಂಗೆ ನನಗೆ? ನಿಜವಾಗ್ಲೂ ಹಿಂಗಂದ್ರ ಆ ಮನುಷ್ಯ? ದೇವ್ರೇ, ನೀನೇ ಹೇಳಬೇಕು ನನಗೆ, ನಾನು ಒಳಗಡೆ ಹೋಗಬೇಕಾ ಬ್ಯಾಡ್ವಾ ಎಂದು ಗೊಣಗಿಕೊಂಡು ಮೇಲೆ ನೋಡಿದ್ದಳು ಹುಡುಗಿ. ಅವನ ಮಾತಿನ ಮೇಲೆ ನಂಬಿಕೆ ಬಂದಿರಲಿಲ್ಲ ಅವಳಿಗೆ. ಒಳಗಡೆ ತನ್ನ ರೂಮಿಗೆ ಹೋಗಿ ಕಾಟ್ ಹತ್ತಿರ ಬಂದವನು ಹಿಂದೆ ತಿರುಗಿ ನೋಡಿ ಹಣೆ ಒತ್ತಿಕೊಂಡ. ದವಡೆ ಬಿಗಿದು ಸರ್ರನೆ ಕೋಪ ಏರಿತ್ತು ಅವನಿಗೆ ಮತ್ತೆ ಹುಡುಗಿಯ ಮೇಲೆ. ಎಲ್ಲಿ ಹಾಳಾಗೋದ್ಲು ಇವಳು, ಕರೆದ ತಕ್ಷಣ ಬರಬೇಕು ಅನ್ನೋ ಸೆನ್ಸ್ ಕೂಡ ಇಲ್ಲ ಇವಳಿಗೆ. ಅದೇನು ಅಂತ ನನಗೆ ಬಂದು ತಗಲಕೊಳ್ ತಗಲಾಕೊಳ್ತಾರೋ ಇಂಥೋರು ನನ್ನ ತಲೆ ತಿನ್ನೋಕೆ. ಮೊದಲೇ ಚಿನ್ನುಮರಿ ಮಾಡಿದ ಅವಾಂತರದಿಂದ ಆಲ್ರೆಡಿ ಲೇಟಾಗಿದೆ ನನಗೆ.
ಬರೋದು ಬಿಟ್ಟು ಮೇಲೆ ನೋಡುತ್ತಾ ತನಗೆ ತಾನೇ ಮಾತಾಡ್ಕೊಂಡು ನಿಂತಿರುತ್ತೆ ಹುಡುಗಿ. ಇಡಿಯಟ್ ಗರ್ಲ್, ಬ್ಲಡೀ ಗೊಣಗಿ ಕೋಪದಿಂದಲೇ ಸರ್ರನೆ ಹಿಂದೆ ತಿರುಗಿ ಅವರು ಇರುವತ್ತ ದಾಪುಗಾಲು ಹಾಕಿದ್ದ ಆಯುಷ್ ಆಚಾರ್ಯ. ಅವನು ಅಂದುಕೊಂಡಂತೆಯೇ ಮೇಲೆ ನೋಡಿಕೊಂಡು ಏನೋ ಗೊಣಗಿಕೊಳ್ಳುತ್ತಿದ್ದಳು ಹುಡುಗಿ. ಯಾಕೆ? ಒಳಗೆ ಬರೋದಕ್ಕೆ ಮುಹೂರ್ತ ಏನಾದರೂ ನೋಡಬೇಕಾ ಪುರೋಹಿತರ ಹತ್ರ? ನಿನ್ನ ದೇವರು ನೀನು ಎಷ್ಟು ಕರೆದ್ರೂ ಬರಲ್ಲ. ಸುಮ್ಮನೆ ನನ್ನ ಟೈಮ್ ವೇಸ್ಟ್ ಮಾಡಬೇಡ. ಕರೆದ ತಕ್ಷಣ ಬರಬೇಕನ್ನೋ ಜ್ಞಾನ ಇಲ್ವಾ ನಿನಗೆ? ನಿನಗೆ ಬೇಕಾದಷ್ಟು ಟೈಮ್ ಇರಬಹುದು, ಆದರೆ ನನಗೆ ಆಲ್ರೆಡಿ ಟೈಮ್ ಆಗಿದೆ. ನಾನು ಹೋಗಬೇಕು. Idiot, come come fast. ಸಿಡುಕಿದವನೇ ಅವಳ ಮಾತಿಗೆ ಕಾಯದೆ ಸರಸರನೆ ಒಳನಡೆದಿದ್ದ. ಅವನ ಮಾತಿನ ಮಾತಿಗೆ ಕೋಪ ಬಂದಿದ್ದರೂ ಒಂದೂ ಮಾತನಾಡದೆ ಅವನ ಹಿಂದೆ ನಡೆದಿದ್ದಳು ಕುಂಕುಮ. ಏನು ಈ ದೊರೆಗೆ ಮಾತ್ರ ಲೇಟಾಗಿರೋದಾ? ನಾವೇನು ಕೆಲಸ ಇಲ್ಲದೆ ಕುಂತಿದ್ದೀವಾ ಇಲ್ಲಿ? ನೋಡು ನೋಡು ಹೆಂಗೆ ಮಾತಾಡುತ್ತೆ ಈ ನಕ್ಷತ್ರ ಲೋಕದ ಸೃಷ್ಟಿಕರ್ತ. ಇವರಿಗೆ ಉಪಕಾರ ಮಾಡೋಕೆ ಬನ್ನಲ್ಲ ನಾನು, ನನ್ನ ಚಪ್ಪಲಿ ತಗೊಂಡು ನಾನೇ ಹೊಡ್ಕೋಬೇಕು. ನೋಡಿದ್ರೂ ನೋಡ್ದಂಗೆ ಹೊಂಟೋಗ್ಬೇಕಿತ್ತು ನಾನು, ಅನುಭವಿಸ್ಲಿ ಅನ್ಕೊಂಡು. ಆಗ ಬುದ್ಧಿ ಬಂದಿರೋದು ಜನಕ್ಕೆ. ಹಂಗೆ ಮಾಡದೇ ಇರೋದು ನನ್ನ ತಪ್ಪು. ಯಾರಿಗೆ ಏನು ಹೇಳಿ ಏನು ಪ್ರಯೋಜನ, ಎಲ್ಲ ನನ್ನ ಕರ್ಮ ಎಂದು ತನಗೆ ತಾನೇ ಬೈದುಕೊಳ್ಳುತ್ತಾ ಅವನ ಹಿಂದೆಯೇ ಅವನ ರೂಮಿಗೆ ಬಂದಿದ್ದಳು ಹುಡುಗಿ. ಅವನ ರೂಮ್ ಅಲ್ಟ್ರಾ ಮಾಡರ್ನ್ ರೂಮ್ ಆಗಿತ್ತು. ಐಷಾರಾಮಿ ರೂಮ್ ಅದು. ಇವರ ರೂಮಿಗಿಂತ ಬಹಳ ಭಿನ್ನವಾಗಿತ್ತು. ಅಲ್ಲಿನ ವ್ಯವಸ್ಥೆಗಳನ್ನು ನೋಡಿ ದಂಗಾಗಿತ್ತು ಹುಡುಗಿ. ಅಲ್ಲಿನ ಮಂಚವೂ ಕೂಡ ಐಷಾರಾಮಿ ಮಂಚವೇ. ನೋಡುತ್ತಾ ಕಣ್ಣರಳಿಸಿ ನಿಂತಿದ್ದವಳನ್ನು ಎಚ್ಚರಿಸಿತ್ತು ಅವನ ಧ್ವನಿ. ಕನಸು ಕಂಡಿದ್ದು ಸಾಕು, ಆಮೇಲೆ ಫ್ರೀಯಾಗಿ ಕಾಣೋವಂತೆ. ಮೊದಲು ಚಿನ್ನುಮರಿನ ಮಲಗಿಸು. I am getting late, you idiot girl ಜೋರಾಗಿ ಗದರಿದ್ದ ಆಯುಷ್. ಅವನಿಗೆ ಬರುತ್ತಿದ್ದ ಕೋಪದಲ್ಲಿ ಅವಳನ್ನು ಅಲ್ಲಿಂದ ಹೊರದಬ್ಬದಿರುವುದೇ ಹೆಚ್ಚು. ಬೆಚ್ಚಿದವಳು ಗೊಂಬೆಯನ್ನ ಕಾಟ್ ಮೇಲೆ ಮಲಗಿಸಿ ಹಿಂದೆ ತಿರುಗಿ ನಡೆದವಳು ಒಂದು ಕ್ಷಣ ಅಲ್ಲಿಯೇ ನಿಂತು, ಸರ್, ನನಗೆ ಆ್ಯಕ್ಚುಲಿ ಲೇಟ್ ಆಗಿರೋದು ಅದು ಯಾರಿಂದ ಹೇಗೆ ಅನ್ನೋದು ನಿಮಗೂ ಗೊತ್ತು. ಆದರೆ ಅದನ್ನು ನಾನು ನಿಮ್ಮ ಮೇಲೆ ಹಾಕ್ತಾ ಇಲ್ಲ, ಅದಕ್ಕೆ ನಿಮ್ಮನ್ನು ಬ್ಲೇಮ್ ಮಾಡ್ತಾ ಇಲ್ಲ. ಅದು ನನ್ನ ಸಂಸ್ಕಾರ ಎಂದವಳೇ ಅವನ ಮಾತಿಗೂ ಕಾಯದೆ ಸರ್ರನೆ ನಡೆದು ಬಿಟ್ಟಿದ್ದಳು ಕುಂಕುಮ. What the hell, ಏನಂದಳು ಆ ಹುಡುಗಿ? ಅವಳಿಗೆ ಸಂಸ್ಕಾರ ಇದೆ, ನನಗೆ ಇಲ್ಲ ಅಂತನಾ? ಎಷ್ಟು ಧೈರ್ಯ ಇದ್ದರೆ ನನಗೆ ಸಂಸ್ಕಾರ ಇಲ್ಲ ಅಂತಾಳೆ ಹುಡುಗಿ. ಬ್ಲಡಿ! ಕೋಪದಿಂದ ದವಡೆ ಬಿಗಿದು ಕಾಟ್ ಮೇಲೆ ಗುದ್ದಿದ್ದ ಆಯುಷ್. ಗೋ ಟು ಹೆಲ್ ಎಂದು ಉಸುರಿದವನೇ ಹೊರನಡೆದ ಅವನು. ಆಗಲೇ ಲೇಟ್ ಆಗಿತ್ತಲ್ಲ. ನನಗೆ ಈಗ ಈ ಸುಂದ್ರಿ ಹತ್ರ ಎಂತೆಂಥ ಮಾತು ಕೇಳಬಾ ಕೇಳಬೇಕಾಗುತ್ತೆ ಅಂತ ಗೊತ್ತಾ ಈ ದೊರೆಗೆ? ಎಲ್ಲ ಇವರಿಂದನೇಯ. ಇವರಿಗೆ ತಾನೇ ನಾನು ಹೆಲ್ಪ್ ಮಾಡಿದ್ದು. ಅದಕ್ಕೆ ಹೇಳೋದು ಮತ್ತೆ, ಈಗಿನ ಕಾಲದಲ್ಲಿ ಅಯ್ಯೋ ಪಾಪ ಅಂದರೆ ನಮ್ಮ ಆಯಸ್ಸು ಕಡಿಮೆ ಆಗಲಿ ಅಂತಾರಂತೆ ಜನ. ಒಳ್ಳೆತನಕ್ಕೆ ಬೆಲೆ ಇಲ್ಲ ಈಗ. ಇವರೇನೋ ಈ ಲೋಕದ ಸೃಷ್ಟಿಕರ್ತ. ಇವರು ಲೇಟಾಗಾರ ಹೋಗಲಿ, ಬೇಗ ಆದ್ರೆ ಹೋಗಲಿ, ಹೋಗದೆ ಆದರೂ ಇರಲಿ, ಯಾರೂ ಉಸಿರು ಎತ್ತಲ್ಲ. ನಮಗೆ ಹಂಗಾದಾದ ಎಲ್ಲರ ಹತ್ರನೂ ಅನ್ನಿಸ್ಕೋಬೇಕು ನಾವು. ಕರ್ಮ ನಂದು. ಈ ಮಂದ ಹೇಳಿದ್ಲು ಅಂತವ ನಕ್ಷತ್ರ ಲೋಕಕ್ಕೆ ಬಂದು ಸಿಕ್ಕಾಕೊಂಡು ನರಕ ನರಕ ಆಗ್ಬಿಟ್ಟದೆ ನನ್ನ ಬದುಕು, ಥತ್ ಎಂದು ಗೊಣಗುತ್ತಲೇ ರೀನಾಳ ರೂಮಿನತ್ತ ಓಡಿದ್ದಳು ಹುಡುಗಿ.
ಓ ಬರಬೇಕು ಬರಬೇಕು ಮಹಾರಾಣಿಯವರು. ಯಾವ ಕಡೆ ಹೋಗಿತ್ತೋ ರಾಣಿಯವರ ಸಹವಾ ಸವಾರಿ ಈಗ ಬರ್ತಾ ಇದೆ. ಎಲ್ಲ ಕುಶಲವೇ ಮಹಾರಾಣಿಯವರೇ? ವ್ಯಂಗ್ಯವಾಗಿ ಕುಂಕುಮ ಮೇಲೆ ಇರುವ ಕೋಪವನ್ನು ಕಕ್ಕುತ್ತಿದ್ದಳು ರೀನಾ. ಅಲ್ಲ, ನಿನ್ನ ನೀನು ಏನನ್ಕೊಂಬಿಟ್ಟಿದೀಯಾ? ಏನು ಈ ಕಂಪನಿಯ ಓನರೇ ನೀನು ಅನ್ಕೊಂಬಿಟ್ಟಿದೀಯಾ ಹೇಗೆ? ಹಾಂ, ಆಫ್ಟರಾಲ್ ಕೆಲಸದವಳು ನೀನು, ನಿಂಗೆ ಇಷ್ಟು ಕೇರ್ಲೆಸ್ನೆಸ್, ಪೊಗರು ಎಲ್ಲ. ಈ ಕಂಪನಿ ನಿನ್ನಂಥವ್ರನ್ನ ಇಟ್ಕೊಂಡು ಉದ್ಧಾರ ಆದಂಗೆ ಇದೆ. ಎಷ್ಟೊತ್ತೇ ನಿನ್ನ ಕಾಯೋದು? ನೋಡು ಟೈಮ್ ನೋಡು, ನೀನು ಇಲ್ಲಿಂದ ಹೋಗಿ ಅರ್ಧ ಗಂಟೆ ಮೇಲಾಯಿತು. ಆ ಮೋಹ ಇಲ್ಲಿ ತನಕ ನೂರು ಸಲ ಕಾಲ್ ಮಾಡಿದಾಳೆ ಗೊತ್ತಾ ನಿನಗೆ? ನೀನು ಮಾಡೋ ಅವಾಂತರಕ್ಕೆ ನಾನು ತಲೆ ಕೊಡೋ ಹಂಗಾಗಿದೆ. ಎಲ್ಲ ನನ್ನ ಕರ್ಮ. ಮಾತಿನಲ್ಲೇ ಬೆಂಕಿ ಉಗುಳಿದವಳು ಮೋಹಾಳ ಔಟ್ಫಿಟ್ ತಂದು ಅವಳ ಮುಖದ ಮುಂದೆ ಹಿಡಿದಿದ್ದಳು ರೀನಾ. I don't know, ನನಗೂ ಇದಕ್ಕೂ ಸಂಬಂಧವಿಲ್ಲ. ಮೋಹ ನನ್ನ ಮೇಲೆ ಬ್ಲೇಮ್ ಮಾಡಬಾರ್ದು. ಅದೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಇದು ನನ್ನ ತಪ್ಪಲ್ಲ. ನೀನು ಲೇಟಾಗಿ ಬಂದಿರೋದಕ್ಕೆ ನೀನೇ ಜವಾಬ್ದಾರಿ. ನಾನು ನನ್ನ ಕೆಲಸನ ಆಗಲೇ ಮುಗಿಸಿದ್ದೆ. ನೀನು ಮಾಡಿರೋ ತಪ್ಪಿಗೆ ನೀನೇ ಅನುಭವಿಸಬೇಕು ಎಂದವಳೇ ತಿರುಗಿ ನಡೆದಿದ್ದಳು ರೀನಾ. ದೇವ್ರೇ, ನೋಡು ನೋಡು, ಇವೆಲ್ಲ ನನಗೆ ಮೊದಲೇ ಗೊತ್ತು. ಎಲ್ಲ ಆ ದೊರೆಯಿಂದನೇಯ. ಯಾರಿಗೋ ಉಪಕಾರ ಮಾಡೋಕ್ಕೋಗಿ ನಾನು ಸಿಕ್ ಸಿಕ್ಸಿಕ್ದವ್ರ ಹತ್ರ ಉಗುಳಿಸ್ಕೊಳ್ಳಂಗಾಯ್ತು. ಅದೇನೋ ಅಂತಾರಲ್ಲ, ಸನ್ಯಾಸಿಗೆ ಮಕ್ಕಳ ತಾಪತ್ರಯ ಅಂತಾವ, ಹಂಗಾಯ್ತು ನನ್ನ ಕತೆ. ನನಗೆ ಯಾಕೆ ಬೇಕಿತ್ತು ದೊರೆ ಸಾವಾಸ? ಮುಚ್ಕೊಂಡು ನನ್ನ ಕೆಲಸ ನಾನು ಮಾಡ್ಕೊಂಡಿದ್ರೆ ಆಯ್ತಾ ಇರಲಿಲ್ವಾ? ಊಹ್ಞೂ ಅಂಥ ಒಳ್ಳೆ ಬುದ್ಧಿ ನನಗೆಲ್ಲಿ ಕೊಡ್ತೀಯ ನೀನು? ಏನಾದರೂ ಇರಲಾರ್ದೆ ಇರುವೆ ಬಿಟ್ಕೊಂಡು ಆಮೇಲೆ ಕುಣಿಯೋದು. ಇದೇ ಇದೇ ಬರೆದಿದೀಯ ನನ್ನ ಹಣೆಯಲ್ಲಿ ನೀನು. ಮೇಲೆ ನೋಡಿ ದೇವರಿಗೆ ತನ್ನ ಕಂಪ್ಲೇಂಟ್ ಒಪ್ಪಿಸಿದ್ದಳು. ಅವನಿಗೇ ಅವನ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿತ್ತು ಹುಡುಗಿ. ಅಲ್ಲಿ ಆ ನಕ್ಷತ್ರ ಲೋಕದ ಸೃಷ್ಟಿಕರ್ತನಿಗೆ ಉಪಕಾರ ಮಾಡಿದ್ರೂ ಅವರತ್ರ ಉಗಿಸ್ಕಂಡೆ. ಇಲ್ಲಿ ಹೆಂಗೂ ನಾನು ತಪ್ಪು ಮಾಡಿದ್ದೀನಿ, ಇಲ್ಲೂ ತುಪುಕ್ಕಂತವ ಉಗೀತು ಸುಂದ್ರಿ. ಇನ್ನು ಅಲ್ಲೊಬ್ಳು ಸುಂದ್ರಿ ಕಾಯ್ತಾವಳೆ ನಾನು ಹೋಗೋದನ್ನೇಯ. ಬಾಯಿ ತುಂಬ ಪಾನ್ ಹಾಕ್ಕಂಡೇ ಕಾಯ್ತಿರ್ಬೇಕು ಅದು. ನಾನು ಹೋಗ್ತಿದ್ದಂಗೆಯ ಮಕ್ಕೆ ತುಪುಕ್ಕಂತ ಕ್ಯಾಕರಿಸಿ ಉಗಿಯಕ್ಕೆ. ಅಪ್ಪ, ಎಲ್ಲ ಗ್ರಾಚಾರನಪ್ಪ ನಂದು ಗೊಣಗುತ್ತಾ ಗಡಿಬಿಡಿಯಿಂದ ಮೋಹಾಳ ರೂಮಿನತ್ತ ಓಡಿದ್ದಳು ಕುಂಕುಮ.